ನಮ್ಮದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಒಗ್ರಳ್ಳಿ ಗ್ರಾಮ. ನನ್ನ ಹೆಸರು ಪ್ರವೀಣ್ ಅಂತ ಅಂದ್ಬಿಟ್ಟು, ನಮ್ಮ ತಂದೆ ಶಿವೇಗೌಡ, ನಮ್ಮ ತಾಯಿ ಬಂದುಬಿಟ್ಟು ಲಲಿತಮ್ಮ ಅಂತ ಅಂದ್ಬಿಟ್ಟು. ಕೃಷಿಯಲ್ಲಿ ಒಂದು 4 ಎಕರೆ 23 ಕುಂಟೆ ಜಮೀನು ಬರುತ್ತೆ ನಮ್ಮದು. 4 ಎಕರೆ 23 ಕುಂಟೆಲಿ ನಾವು ಮೊದಲು ಬರೀ ಕಬ್ಬನ್ನೇ ಬೆಳೀತಾ ಇದ್ದೋ. ಒಂದೆರಡು ವರ್ಷ ಕಬ್ಬು ಬೆಳೆದು ಮೂರನೇ ವರ್ಷ ಫುಲ್ ಅದ್ರಲ್ಲಿ ಲಾಸ್ ಆಯಿತು. ಕೃಷಿನೇ ಬೇಡ, ಜಮೀನು ಕೆಲಸನೇ ಬೇಡ ಅನ್ನೋ ಅಷ್ಟು ಇದಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಒಂದು ನಮ್ಮ ಮನೇಲಿರೋದು ಬೇಡ, ಹೊರಗಡೆ ಎಲ್ಲರೂ ಹೋಗಿ ನೀನು ದುಡ್ಕೊಂಡು ನಿನ್ನ ಜೀವನ ನೀನು ಮಾಡ್ಕೊಂಡು ಹಂಗೆ ಒಂದು 9 ತಿಂಗಳು ಹೊರಗಡೆ ಕೆಲಸ, ಒಂದು 8-9 ತಿಂಗಳು ಹೊರಗಡೆ ಬಾಂಬೆ ಬೆಂಗಳೂರು ಅಡ್ಡಾಡ್ಕೊಂಬಂದು ಇಲ್ಲಿ ಊರಿಗೆ ಬಂದು ಸೇರ್ಕೊಂಡೆ. ಆಗ ನಾನು ಬಂದಂಥ ಸೇರ್ಕೊಂಡಂಥ ಸಂದರ್ಭದಲ್ಲಿ ಏನಾರು ಒಂದು ಇಲ್ಲೇ ನಮ್ಮ ಜಮೀನಲ್ಲಿ ಏನಾರು ಒಂದು ದಾರಿ ಮಾರ್ಗ ನೋಡ್ಕೊಬೇಕು ಅಂದ್ಕೊಂಡು ಒಂದು ಹಸು ಇಟ್ಕೊಂಡು ಜೀವನ ಮಾಡ್ತಾಯಿದ್ದೆ ಒಂದು 2 ವರ್ಷ. ಈ 2009ರಲ್ಲಿ KVK ಕೃಷಿ ವಿಜ್ಞಾನ ಕೇಂದ್ರ ಕಂದ್ಲಿ ನನಗೆ ಕಾಲಿಡ್ತೆ ಪರಿಚಯ ಆಯಿತು. ಅಲ್ಲಿ ವಿಜ್ಞಾನಿಗಳೆಲ್ಲ ಪರಿಚಯ ಆಗಿ ಅಲ್ಲಿ ಒಂದು ಸುಮಾರು ದಿನ ಎಲ್ಲ ಟ್ರೈನಿಂಗ್ಗಳನ್ನು ನಾನು ಟ್ರೈನಿಂಗ್ ತಗೊಂತ ಬಂದೆ. ತೆಂಗಿಂದಿರ್ಬೋದು, ರೇಷ್ಮೆದಿರ್ಬೋದು, ಹೈನುಗಾರಿಕೆ ಇರ್ಬೋದು, ಪ್ರತಿಯೊಂದು ತರಬೇತಿ ತಗೊಂಡು ಆಮೇಲೆ ಕೊನೆಗೆ ನಾವು ಯಾಕೆ ಈ ಥರ ಸಮಗ್ರ ಕೃಷಿ ಇಲ್ಲಿ ಮಾಡೋರಲ್ಲ ಆ ಥರ ಮಾಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ಒಂದು 10 ನಾಟಿ ಕೋಳಿ ಇದ್ದು, ಅದ್ರ ಜೊತೆಗೆ ಗಿರಿರಾಜ್ ಕೋಳಿ, ಸ್ವರ್ಣಧಾರ ಇರ್ಬೋದು, ಮತ್ತು ಕಡಕ್ನಾಥ್ ಕೋಳಿ ಎಲ್ಲನೂ ಕೂಡ, ಟರ್ಕಿ ಕೋಳಿ ಇವನ್ನೆಲ್ಲನೂ ಕೂಡ ನಾವು ಕೂಡ ಸಾಕ್ತಾ ಬಂದೆ. ಒಂದೇ ಬೆಳೆ ಬೆಳೆದು ಲಾಸ್ ಮಾಡ್ಕೊಂಡು ಒಂದೇ ಬೆಳೆಯಲ್ಲಿ ಒಂದೇ ಸಲ ಆದಾಯ ಮಾಡಿ 4 ಪಟ್ಟು ಲಾಸ್ ಮಾಡ್ಕೊಳ್ಳೋ ಬದಲು ಸಮಗ್ರ ಕೃಷಿ ಮಾಡಿದರೆ ಒಂದರಲ್ಲಿ ಲಾಸ್ ಆಗ್ಬೋದು, ಇನ್ನೊಂದರಲ್ಲಿ ಆದಾಯ ಬರುತ್ತೆ. ಆ ಒಂದು ಬದುಕನ್ನು ನನಗೆ ಕಟ್ಕೊಳ್ಳೋಕ್ಕೆ ಕೃಷಿ ವಿಜ್ಞಾನ ಕೇಂದ್ರ ಕಂದಲಿ ವಿಜ್ಞಾನಿಗಳು ಒಂದು ಸಹಕಾರ ಮಾಡಿದರು. ಅಂದರೆ ಅವರು ಒಂದು ಇದನ್ನು ಹೇಳ್ತಾ ಬಂದರು, ನಮ್ಗೆ ಈ ಥರ ಇದನ್ನ ಹಿಂಗೆ ಬೆಳೀರಿ, ಇದನ್ನ ಹಿಂಗೆ ಮಾಡಿ, ಎಲ್ಲ ಥರನೂ ಮಾಡಿ ಅಂತ. ಈಗ ಅದ್ರಲ್ಲಿ ನಾವು ಏನೇನು ಮಾಡ್ಕೊಂಡಿದ್ದೀನಿ, ಒಂದು ನಮ್ಮದೊಂದು 4 ಎಕರೆ 23 ಕುಂಟೆ ಜಮೀನಲ್ಲಿ ಅಂತಂದರೆ ವಾಣಿಜ್ಯ ಬೆಳೆಯಾಗಿ ಅಂದರೆ ನಮಗೆ ಬಹುತೇಕ ಆದಾಯ ಬರೋಂಥದ್ದೊಂದು ಒಂದು ಏನು ಗೌರ್ಮೆಂಟ್ ಜಾಬ್ ಥರ ರೇಷ್ಮೆ ಇದೆ. ಅದು ಹಣ್ಣಿನ ಗಿಡಗಳು ಹಾಕೊಂಡಿದ್ವಿ. ಎಲ್ಲ ಥರದ್ದು ಆಲ್ಮೋಸ್ಟ್ ಸಪೋಟ ಇರ್ಬೋದು, ಸೀಬೆ ಇರ್ಬೋದು, ದಾಳಿಂಬೆ ಇರ್ಬೋದು, ರಾಮಫಲ, ಲಕ್ಷ್ಮಣ್ ಫಲ, ಚಕ್ಕೋತ, ಕಿತ್ಲೆ, ದಾಳಿಂಬೆ ಎಲ್ಲ ಥರದೂ ಆಲ್ಮೋಸ್ಟ್ ಡ್ರ್ಯಾಗನ್ ಫ್ರೂಟು ಎಲ್ಲ ಥರದ ಹಣ್ಣಿನ ಗಿಡಗಳನ್ನು ಕೂಡ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಮತ್ತು ತರಕಾರಿ ಗಿಡಗಳು, ನಮ್ಮ ಮನೆಗಾಗುವಂಥ ತರಕಾರಿ ಎಲ್ಲನೂ ಬೆಳೀತಾ ಇದ್ದೀವಿ. ಆಮೇಲೆ ಅಲ್ಲಿಂದ ಮತ್ತೆ ನೆಕ್ಸ್ಟು ಔಷಧಿ ಗಿಡಗಳನ್ನು ಕೂಡ ಹಾಕೊಂಡಿದ್ದೀನಿ. ಹಿಂಗೆ KVKಯಿಂದ ಒಂದು ಸಕಲೇಶ್ಪುರದ ಕಡೆಗೆ ಒಂದು ಟ್ರೈನಿಂಗ್ ಹೋಗಿದ್ದು. ಟ್ರೈನಿಂಗ್ ಹೋದಾಗ ನೋಡಿ ಈ ಕಡೆ ಎಲ್ಲ ಮೆಣಸು ಬೆಳೀತಿದ್ದಾರಲ್ಲ, ನಾವು ಇದನ್ನು ಯಾಕೆ ಟ್ರೈ ಮಾಡಬಾರ್ದು ಅನ್ನೋದೊಂದು ನಮ್ಮ ಮನಸ್ಸಿನಲ್ಲಿ ಅಲ್ಲಿ ಬಂತು. ಬಂದಾಗ ಇನ್ನೇನಿಲ್ಲ, ಅಲ್ಲೊಂದೆರಡು ಬಳ್ಳಿನ ತಗೊಂಬಂದು ಹಾಕ್ತಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಬಂತು. ಮೊದಲು ಸ್ಟಾರ್ಟಿಂಗಲ್ಲಿ ಒಂದು 2 ವರ್ಷ ಕಳೆದ್ಮೇಲೆ ಬಂದಾಗ ಒಂದು ಅರ್ಧ ಕೆಜಿ 1 ಕೆಜಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಗಿಡ ಜಾಸ್ತಿ ಹಿಂಗೆಲ್ಲ ಜಾಸ್ತಿ ಆದಮೇಲೆ ತುಂಬ ಬರೋಕ್ಕಾಯಿತು. ಇವಾಗ ಒಂದು ಆಲ್ರೆಡಿ ಒಂದು 30 ಗಿಡ ಬಿಡ್ತಾ ಇರೋವಿದ್ದಾವೆ. ಇನ್ನು ಚಿಕ್ಕ ಗಿಡಗಳು ಒಂದು 50 ಗಿಡ ಹಾಕಿರೋವಿದೆ. ಈಗ ಹಾಕಿ ಈಗ ಹಬ್ಬಿಸ್ತಾ ಇದ್ದೀವಿ ಎಲ್ಲ ಮತ್ತೆ ತೆಂಗಿನ ಮರಗಳಿಗೆ. ಇದೇನು ಖರ್ಚಿಲ್ಲ ಸರ್. ಮೆಣಸು ಮೊದಲು ಮುಂಚೆ 2 ಗಿಡ ಹಾಕ್ತು. 2 ಗಿಡ ಹಾಕಿದ್ಮೇಲೆ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಮತ್ತೆ ತಡಿ ಇನ್ನೊಂದಿಷ್ಟು ಹಾಕೋಣ ಅಂತ ಅಂದ್ಬಿಟ್ಟು ಮತ್ತೆ ನಮ್ಮದೆಲ್ಲ ಕಡ್ಡಿನ ಚೆನ್ನಾಗಿ ಇದಾಗಿರೋಂಥದ್ದು ಕಡ್ಡಿನ ಇದು ಮಾಡ್ಕೊಂಡು ನರ್ಸರಿ ಮಾಡ್ಕೊಂಡು ನಾನು ಎಲ್ಲ ಗಿಡಗಳಿಗೀಗ ಹಾಕಿದ್ದೀನಿ. ಇವಾಗ ಒಂದು 50 ಗಿಡ ಇದೆ ಸರ್ ನಮ್ಮದು. ನಮ್ಮದು ತೆಂಗಿನ ಮರ ಬಂದ್ಬಿಟ್ಟು ಒಂದು 220 ತೆಂಗಿನ ಮರ ಇದೆ. ಈಗ ಒಂದು 50 ಗಿಡಕ್ಕೆ ಹಾಕಿದ್ದೀನಿ. ಚಿಕ್ಕ ಗಿಡಗಳು ಈಗ ಹಾಕಿದ್ದೀನಿ ಅಲ್ಲಿ ಆ ಕಡೆ ತೆಂಗಿನ ಮರದ. ಒಂದು ವರ್ಷ ಆಯಿತು ಸರ್ ಇದು ಹಾಕಿ, ಆಲ್ರೆಡಿ ಇಷ್ಟುದ್ದ ಬಂದಿದೆ. ತೆಂಗಿಗೆ ಹಾಕೊಂಡಿರೋದ್ರಿಂದ ತೇವಾಂಶ ನಾವು ಯಾಕೆಂದರೆ ಈಗ ತೆಂಗಿನ ನೀರು ಬಿಟ್ಟರು ಪೇಪರ್ಗೆ ಮೆಣಸಿನ್ಗಾಗುತ್ತೆ, ಇಲ್ಲ ಮೆಣಸಿಗೆ ಬಿಟ್ಟರು ಇದಕ್ಕಾಗುತ್ತೆ, ಎರಡೂ ಈಕ್ವಲ್ ಆಗಿ ಆಗ್ತಾಯಿದೆ. ಮತ್ತು ಇದು ಒಂದು ನಮಗೇನು ಒಂದು 18 kg ಅಷ್ಟು ಬಂದಿದೆ ಈ ಸಲ ಇಳುವರಿ. ನಾವೊಂದು 2 kg ಮನೆ ನಮ್ಮ ಸ್ನೇಹಿತರಿಗೆಲ್ಲ ಕೊಡೋಕೆ ಇಟ್ಕೊಂಬಿಟ್ಟು ಒಂದು 16 kg ಅಷ್ಟು ಮಾರಾಟ ಮಾಡಿದ್ದೀನಿ ಸರ್. ಈ ಸಲ ಸ್ನೇಹಿತರಿಗೆಲ್ಲ ಕೂಡ ಒಂದು 2-3 kg ಇಟ್ಕೊಂಬಿಟ್ಟು ಇನ್ನು ಉಳಿದ 700 ರೂಪಾಯಿ ಮಾರಾಟ ಮಾಡಿದ್ದೀವಿ ನಾವೀಗ. ರೇಷ್ಮೆ ಒಂದು ತುಂಬ ಒಂದು ಇದು ಮಾಡಿದ್ದೀನಿ. ವರ್ಷದಲ್ಲಿ ಒಂದು 5ರಿಂದ 6 ಬ್ಯಾಚು ರೇಷ್ಮೆ ಬೆಳೆ ಬೆಳೀತಾ ಇದ್ದೀನಿ. ನೋಡಿ, ನೋಡ್ತಿದ್ದೀರಲ್ಲ, ಅದು ನಮ್ಮದು ರೇಷ್ಮೆ ಹುಳು ಸಾಕಾಣಿಕೆ ಮನೆ. ಅದು 1.75 ಎಕರೆಯಷ್ಟು ರೇಷ್ಮೆನ ಮಾಡಿದ್ದೀವಿ. ಫುಲ್ಲು ತೆಂಗಿನ ತೋಟ ಮಾಡಿರಲಿಲ್ಲ, ಇದು ಫುಲ್ ಎಲ್ಲ ತೆಂಗಿನ ತೋಟದಲ್ಲಿ ಅಷ್ಟು ಇದಾಗ ಬರಲ್ಲ ಅಂದ್ಬಿಟ್ಟು ಹಾಕಿದ್ವಿ. 8 ಅಡಿ ಸಾಲು, ಮಧ್ಯೆ ಒಂದೊಂದು ಸಾಲಿತ್ತು, ತೆಗೆದು ಈಗ 8 ಅಡಿ ಸಾಲು, 4 ಅಡಿ 4 ಅಡಿ ಸಾಲಲ್ಲಿ ಈಗ 8 ಅಡಿ ಸಾಲು ಮಾಡಿದ್ದೀವಿ. ಇದೊಂದು ಸಾಲು ಯಾಕೆ ಹಿಂಗೆ ತೆಗ್ದಿದ್ದೀವಿ, ಯಾಕೆಂತಂದ್ರೆ ಈಗ ತೆಗ್ದಿರೋದ್ರಿಂದ ಆ ಕಡ್ಡಿಗೆ ಇದೆಲ್ಲ ಗಾಳಿ ಆಡೋದಕ್ಕೆ ಮತ್ತು ಕಾಯಿಲೆ ಬೀಳ್ದಂಗೆ ತುಂಬ ಚೆನ್ನಾಗಿ ಸೊಪ್ಪು ಬರ್ತಾಯಿದೆ ಇವಾಗ. ಹಂಗಾಗಿ ನಾ ಲೇಬರ್ ಪ್ರಾಬ್ಲಮ್, ಯಾಕೆಂತಂದ್ರೆ ಉಳುಮೆ ಮಾಡೋದಕ್ಕೆಲ್ಲ ಕೆಲಸ ತುಂಬ ಹಿಂಸೆ ಆಗೋದು. ಅದಕ್ಕೋಸ್ಕರ ಟ್ಯಾಕ್ಟ್ರ್ ತಗೊಂಡಿದ್ವಲ್ಲ, ಟ್ಯಾಕ್ಟ್ರ್ ಸಾಲು ಮಾಡ್ಕೊಂಡು ಸೊಪ್ಪು ಗಾಡಿ ಒಳಗಡೆ ಇಲ್ಲಿ ಒಳಗಡೆ ಬರುತ್ತೆ, ಸೊಪ್ಪು ಏರ್ಕೊಂಡು ಹೋಗೋದಕ್ಕೆ, ಟ್ಯಾಕ್ಟ್ರಲ್ಲಿ ಉರುಳೋದಕ್ಕೆ ಎಲ್ಲ ಒಂದು ಅನುಕೂಲ ತುಂಬ ಇದಾಗಿದೆ. ಈಗ ಮುಂದೆ ಲೇಬರ್ ಸಿಗ್ತಾರೋ ಸಿಗಲ್ಲ ಒಂದು ಭವಿಷ್ಯಕ್ಕೋಸ್ಕರವಾಗಿ ಒಂದು ಎಕರೆ ಅಷ್ಟು ಬಾಳೆಲ್ಲ ಬಿಟ್ಕೊಂಡಿದ್ದೀನಿ. ಇನ್ನೊಂದು ಎಕರೆಗೆ ತೆಂಗು ಹಾಕಿದ್ದೀನಿ ಆಲ್ರೆಡಿ. ಏನಕ್ಕೋಸ್ಕರ ಅಂತಂದರೆ ರೇಷ್ಮೆ ಜೊತೆನೇ ತೆಂಗಿದೆ ಅಲ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಹಾಕಿದ್ದೀವಿ. ಅದನ್ನ ಹೆಂಗೆ ಹಾಕೊಂಡಿದ್ದೀವಿ ಅಂತಂದರೆ ಈಗ ಟ್ಯಾಕ್ಟ್ರ್ ಸಾಲ ಒಳಗಡೆ ಹಾಕಿದ್ದೀನಿ ಅಂತಂದರೆ ನಮ್ಮ ಎಷ್ಟು ಅಂದರೆ 30 ಅಡಿ, ಒಂದು 30 ಅಡಿ 35 ಅಡಿ ಅಷ್ಟಕ್ಕೆ ಗ್ಯಾಪ್ ಅಂತರದಲ್ಲಿ ಹಾಕಿದ್ದೀನಿ ನಾನು. ಇವಾಗ ನೀರಾವರಿಗೆ ನೋಡ್ತಾ ಇರ್ಬೋದು, ಈ ಥರ ಸ್ಪ್ರಿಂಕ್ಲರ್ ಮಾಡ್ಕೊಂಡಿದ್ದೀವಿ. ಇದರಿಂದ ಇದಕ್ಕೆ 25 ಅಡಿ ಇಟ್ಟಿದ್ದೀನಿ, ಇದರಿಂದ ಈ ಕಡೆಗೆ 20 ಅಡಿ ಇಟ್ಟಿದ್ದೀನಿ, ಅದಕ್ಕೂ ಇದಕ್ಕೂ 20 ಅಡಿ ಮಾಡ್ಕೊಂಡಿದ್ದೀವಿ. ಈ ಥರ ಇದು ಮಾಡೋದ್ರಿಂದ ಆ ನೀರು ಒಂದೊಂದು ಸಲ ಬಿಡಬೇಕಾಗುತ್ತೆ. ಇದನ್ನ ಹಿಂಗೆ ಹಾಕೋದ್ರಿಂದ ಸೊಪ್ಪು ಮೇಲೆ ಏನಾದ್ರು ಧೂಳು ಇದ್ರ ಥರ ಎಲ್ಲ ಒಂದು ಇದ್ರ ಟೈಮಲ್ಲಿ ಇದಾಗಿದ್ದಾಗ ಅದೆಲ್ಲ ತೊಳ್ದಂಗೆ ಆಗುತ್ತೆ, ಬೆಳೆ ಮೇಯ್ಸೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಹನಿ ನೀರಾವರಿನೂ ಇದೆ, ಸ್ಪ್ರಿಂಕ್ಲರ್ ಇದೆ. ಇದು ಆಲ್ಮೋಸ್ಟ್ ಬಂದ್ಬಿಟ್ಟು ಒಂದು 26 ವರ್ಷದ ಕಡ್ಡಿ ಆಗಿದೆ ಆಲ್ರೆಡಿ. ಇದು 26 ವರ್ಷದ ಕಡ್ಡಿಲಿ ಈಗ ಇದನ್ನು ಗೆಡ್ಡೆ ಕಟ್ ಮಾಡಿಬಿಟ್ಟು, ಆ ಬ್ರಾಂಚು ದಪ್ಪ ಇತ್ತು, ಬುಡ ಎಲ್ಲ ಹುಳ ಎಲ್ಲ ಇದಾಗಿತ್ತು, ಇದನ್ನು ಕಟ್ ಮಾಡಿದ್ವಿ ಹೋದ ವರ್ಷ. ಈಗ ಈ ಥರ ಬಿಟ್ಕೊಂಡಿದ್ದೀವಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಥರ ಬಿಟ್ಟಿದ್ದೀವಿ. ಇದನ್ನೆಲ್ಲ ತೆಗಿಬೇಕು, ಇಷ್ಟನ್ನೆಲ್ಲ ತೆಗೆದ್ಬಿಟ್ಟು ಇದನ್ನು ಒಂದು 14-15 ಕಡ್ಡಿ ಅಷ್ಟು ಬಿಡಬೇಕು. 14-15 ಕಡ್ಡಿ ಅಷ್ಟು ಬ್ರಾಂಚ್ ಬಿಟ್ಕೊಂಡು ಇಂಥ ಚಿಕ್ಕ ಚಿಕ್ಕವೆಲ್ಲ ಬಂದಾಗ ನಾನು ಕಿತ್ತಾಕಬೇಕು. ಇದನ್ನು ಕಿತ್ತಾಕಿದ್ರೆ ಇದು ಆಲ್ಮೋಸ್ಟ್ ಇನ್ನೊಂದು 10 ದಿನ ಕಳೆದ್ರೆ ಮರಿಗೆ ಹೇಳೋದಕ್ಕೆ ಆಗಿದೆ ಇದು. ಯಾಕಂದರೆ ಮರಿ ರೇಷ್ಮೆ ಹುಳ ತಂದು ಸಾಕಾಣಿಕೆ ಮಾಡೋ ಮಟ್ಟಕ್ಕಾಗಿದೆ. 2 ಬ್ಯಾಚ್ ಮಾಡ್ಕೊಂಡು ಒಂದೊಂದು ಬ್ಯಾಚು 150 150 ಮಟ್ಟನ 2 ಬ್ಯಾಚನ್ನ ಮೇಯಿಸ್ತಾ ಇದ್ದೀನಿ ನಾನೀಗ. 5ರಿಂದ 6 ಬ್ಯಾಚ್ ರೇಷ್ಮೆ ಬೆಳೀತಾ ಇದ್ದೀವಿ. ನಮಗೆ ಖರ್ಚೆಲ್ಲ ಕಳ್ಕೊಂಡು ಒಂದು 5.5ರಿಂದ 5 ಲಕ್ಷದವರೆಗೂ ನನಗೆ ಆದಾಯ ಸಿಗ್ತಾ ಇದೆ. ಜಾಸ್ತಿ ನಮ್ಮದೊಂದು ಜಮೀನಲ್ಲಿ ಆದಾಯ ಮಾಡಿದ್ದು ಅಂದರೆ ಅದರಲ್ಲೇ ದುಡ್ದಿದ್ದು, ಅದರಲ್ಲಿ ದುಡ್ದು ಈಗ ನಾವು ಇರೋಕೆ ಮನೆ ಕಟ್ಕೊಳ್ಳೋಕ್ಕೆ ಅದರಿಂದ ಅರ್ಧ ನಂಗೆ ಸಹಕಾರ, ಅದರಲ್ಲಿ ರೇಷ್ಮೆಲಿ ಅರ್ಧ ಆದಾಯ ಆಯಿತು ಒಂದು. ಇನ್ನು ಒಂದು ಮತ್ತು ಅದ್ರ ಜೊತೆಗೆ ಒಂದು ಅರಣ್ಯ ಕೃಷಿನೂ ಕೂಡ ಮಾಡಬೇಕು. ನಮ್ಮ ಒಂದು ಜಮೀನಲ್ಲಿ ನೋಡ್ತಾ ಇರ್ಬೋದು ನೀವು, ಹೆಬ್ಬೆವನ್ನು ಹಿಂಗೆ ಏಕ ನಮ್ಮ ಜಮೀನಿನ ಸುತ್ತಲೂ ಹೊರಗಡೆ ಏಕ ಹೆಬ್ಬೆವನ್ನು ಹಾಕಿದ್ದೀನಿ. ನಮ್ಮ ಒಂದು ಜಮೀನು ಹೊರಭಾಗದಲ್ಲೆಲ್ಲ ಜಾಗ ಎಲ್ಲಿ ಇದಾಗಿ ಕಾಣ್ತಿತ್ತು ಅಂಥದಕ್ಕೆಲ್ಲ ನಾವು ಹೆಬ್ಬೆವನ್ನು ಹಾಕ್ತೀವಿ. ಯಾಕೆಂತ ನೀರು ಜಾಸ್ತಿ ಹರಿದೋಗೋಂಥ ಸಂದರ್ಭದಲ್ಲಿ ಅಂಥದ್ದೆಲ್ಲ ಹೆಬ್ಬೇವು ಮಾಡಿದ್ದೀನಿ. ಅಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಹೆಬ್ಬೇವು ಆಲ್ರೆಡಿ ಬಂದಿದೆ. ನಮ್ಮ ಒಟ್ಟು ಒಂದು 60 ಗಿಡದಷ್ಟು ಹಾಕಿದ್ದೀನಿ ಸರ್. 60 ಗಿಡನೂ ಆಲ್ರೆಡಿ ಬಂದಿದೆ. ಈಗ ಇದನ್ನು ಮಾರಾಟ ಮಾಡಬೇಕು. ಇವಾಗ ನೋಡಿ, ಇದು 7 ವರ್ಷ ತುಂಬಿ 8 ವರ್ಷಕ್ಕೆ ಬಿದ್ದಿದೆ. ನಾ ಆಲ್ಮೋಸ್ಟ್ ಇದು ಇಟ್ಕೊಂಡ್ರು ನೋಡಿ, ಇಷ್ಟು ಒಂದು ತೆಬ್ಬು ಕೈ ಸಿಗ್ತಾ ಇಲ್ಲ, ಅಷ್ಟು ದಪ್ಪ ಸೈಜ್ ಬಂದಿದೆ. ಮತ್ತು ಅಡಿಕೆ ಇದೆ, ತೆಂಗಿದೆ. ಒಂದು ನಮಗೊಂದು ವರ್ಷಕ್ಕೆ ಇದರಲ್ಲಿ ಒಂದು 20-25 ಸಾವಿರ ಕೊಬ್ಬರಿ ಅಲ್ಲಿ ಇದಾಗುತ್ತೆ. ನಮಗೆ ಸರಾಸರಿ ಒಂದು 5 ಲಕ್ಷ ರೂಪಾಯಿಯಷ್ಟು ಕೊಬ್ಬರಿಲೇ ಆದಾಯ ಬರುತ್ತೆ ಸರ್. ಮತ್ತು ಬಾಳೆ ಇದೆ, ಸಿವತ್ರಿ ಹುಲ್ಲಿದೆ ಹಸ್ಗಳಿಗೆ. ಈ ಗಿಡದಿಂದ ಈ ಗಿಡಕ್ಕೆ ನಾನು 4.5 ಅಡಿ 4.5 ಅಡಿ ಕೊಟ್ಟಿದ್ದೀನಿ. ಏನಕ್ಕೆ ಅಂತಂದರೆ ಮಧ್ಯೆ ಒಂದು ಲೈನ್ ಅಡಿಕೆ ತಗೊಂಡಿದ್ದೀನಿ. ಯಾಕೆ ಅಂತಂದರೆ ಬಾಳೆ ಮುಗಿದ ಮೇಲೆ ಕಟಾವಾಗಿ ಮುಗಿದಂಥ ನನ್ನ ಸಂದರ್ಭದಲ್ಲಿ ಅಡಿಕೆ ಇದರಲ್ಲಿ ಅಡಿಕೆ ಇದಾಗಲಿ ಅಂದ್ಬಿಟ್ಟು ತೆಂಗು ಪ್ಲಸ್ ಬಾಳೆ ಇದು ಮತ್ತು ಇದ್ರ ಮಧ್ಯೆ ಒಂದೊಂದು ಸಿವತ್ರಿ ಹುಲ್ಲು. ಯಾಕೆ ಅಂತಂದರೆ ಅದ್ರಲ್ಲಿ ಅದು ಬರುತ್ತೆ ಅನ್ಕೊಂಡು ಹಾಕೊಂಡಿದ್ದೀವಿ. ಇದ್ರಲ್ಲಿ ಮತ್ತು ತರಕಾರಿ ಗಿಡಗಳು ಈ ಟೈಪಲ್ಲಿ ಮಾಡ್ಕೊಂಡಿದ್ದೀನಿ. ಇದರಿಂದ ಇದಕ್ಕೆ 8 ಅಡಿ ಕೊಟ್ಟಿದ್ದೀನಿ. 8 8.5 ಅಡಿ ಈ ಲೈನಿಗೆ ಬರುತ್ತೆ. ಯಾಕೆಂದರೆ ಮಧ್ಯೆ ಒಂದು ಲೈನು ಅಡಿಕೆ ಮಾಡ್ಕೊಂಡಿದ್ದೀನಿ. ಫುಲ್ಲು 8 ಅಡಿ 8 ಅಡಿ, ಅದು 8 ಅಡಿ 8 ಅಡಿ ಇದೆ. 8 ಅಡಿ ಅಂತಂದ್ರೆ ನಾವು ಬಾಳೆ ತೆಗೆದಂಥ ಸಂದರ್ಭದಲ್ಲಿ ಟ್ಯಾಕ್ಟ್ರಲ್ಲಿ ಏಕ ಉಳುಮೆ ಮಾಡೋ ಥರ ಇರಲಿ ಅನ್ನೋ ಲೆಕ್ಕಾಚಾರ ತೆಗೆದಿದ್ದೀನಿ ಒಂದು. ಈಗ ಇದನ್ನು ಯಾವುದನ್ನು ಉಳುಮೆ ಮಾಡ್ತಾ ಇಲ್ಲ. ಯಾಕೆಂತಂದರೆ ಇದು ನಮ್ಮ ಜಮೀನಲ್ಲಿ ಬಿದ್ದಂಥ ತೆಂಗಿನ ಗರಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಅವ್ನು ಬೆಂಕಿ ಇಡ್ತಾರೆ, ನಾವು ಆ ಕೆಲಸ ಮಾಡ್ತಾ ಇಲ್ಲ. ನಮ್ಮದು ರೇಷ್ಮೆ ಕಡ್ಡಿ ಕೂಡ, ರೇಷ್ಮೆ ಬೆಳೆ ಮೇಯ್ದ ಕಡ್ಡಿನೂ ಕೂಡ ಇದ್ರೊಳಗಡೆ ತಂದು ಹಾಕ್ತಾ ಇದ್ದೀವಿ. ನೋಡಿ, ನೋಡ್ತಾ ಇರ್ಬೋದು, ಎಡಮಟ್ಟೆ ಸೋಗೆಲ್ಲ ಇಲ್ಲೇ ಹಾಕಿ ಕರ್ಗಿ ನಮ್ಮ ತೋಟ ಗೊಬ್ಬರ ಆಗಲಿ ಅಂತ ಹಾಕ್ತಾ ಇರೋದು. ಇದು ಬಂದುಬಿಟ್ಟು ಮದರಂಗ ಬಾಳೆ, ಒಂದು ತುಂಬ ಚೆನ್ನಾಗಿ ಬಂದಿದೆ. ತೆಂಗು ಗರಿ ಎಲ್ಲ ಬಿದ್ದಂಥದನ್ನು ಇಲ್ಲೇ ತೋಟದಲ್ಲೇ ಕರ್ಗಕ್ಕೆ ಬಿಟ್ಟಿದ್ದೀವಿ ನೋಡಿ. ಇವನ್ನೇನು ಅಂತಂದರೆ ಕಳೆ ಬರಲ್ಲ, ಒಂದು ಬಿದ್ದಂಥ ಜಾಗದಲ್ಲಿ ಕಳೆ ಬರಲ್ಲ, ಕೊಳ್ತು ಕೊಳ್ತು ಈ ಥರ ಗೊಬ್ಬರ ಆಗುತ್ತೆ, ಈ ಥರ ಗೊಬ್ಬರ ಬರುತ್ತೆ. ಆಗ ಲೆಕ್ಕಾಚಾರಕ್ಕೆ ಮಾಡಿದ್ವಿ. ಮತ್ತು ನಮ್ಮ ತೋಟದಲ್ಲಿ ತೊಳೆದಂಥದ್ದು ನೀರೆಲ್ಲ ಪೈಪ್ ಲೈನ್ ಮಾಡ್ಕೊಂಡಿದ್ದೀನಿ, ಅದ್ರೊಳಗಡೆನೇ ಹೋಗಬೇಕು. ಎರಡೆರಡು ದಿನಕ್ಕೆ ಒಂದೊಂದು ದಿನಕ್ಕೆ ಪೈಪನ್ನ ಮುಂದೆ ಮುಂದಕ್ಕೆ ಚೇಂಜ್ ಮಾಡ್ತಾ ಹೋಗ್ತೀನಿ. ಈಗ ನಮ್ಮ ಕೊಟ್ಟಿಗೆ ತೊಳೆದ ನೀರೆಲ್ಲ ಇಲ್ಲಿ ನಮ್ಮ ತೋಟಕ್ಕೆ ಆಗೋ ಥರ ಇದು ಮಾಡ್ಕೊಂಡಿದ್ದೀನಿ. ಹಂಗಾಗಿ ಇದು ಫುಲ್ಲು ಸಾವಯವ ಕೃಷಿಲೇ ಬೆಳಿಬೇಕು ಬಾಳೆನ ಅಂತ ಸಾವಯವ ಕೃಷಿಲೇ ಬೆಳೀತಾ ಇದ್ದೀನಿ. ಕೆಸ ಅಂತ ಅಂದ್ಬಿಟ್ಟು ಇದನ್ನು ತುಂಬ ಬೆಳೆಗಳನ್ನಾಗೆ ಬೆಳೀತಾರೆ. ನಾವು ಇದು ನೋಡೋಣ ಅಂದ್ಬಿಟ್ಟು ಒಂದು 4 ಪೀಸ್ ತಂದು ಹಾಕಿದೆ, ಈಗ ತುಂಬ ಆಗಿದ್ದಾವೆ. ನಾವು ಇದನ್ನು ಪಲ್ಯಕ್ಕೆಲ್ಲ ಯೂಸ್ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಹಣ್ಣನ್ನು ಬೆಳಿಬೇಕು ಅಂದ್ಬಿಟ್ಟು ಡ್ರ್ಯಾಗನ್ ಫ್ರೂಟ್ಗಳನ್ನ ಹಾಕೊಂಡಿದ್ದೀನಿ. ಒಂದು 4 ಹಾಕೊಂಡಿದ್ದೀನಿ, ಜಾಸ್ತಿ ಇದು ಮಾಡಿಲ್ಲ. ಒಂದು 4 ಇದೆ, ಬಿಡ್ತಿದ್ದಾವೆ ಆಲ್ರೆಡಿ, ಬಿಟ್ಟಿದ್ದಾವೆ ಅಲ್ಲ, ಒಂದು 2 ವರ್ಷದಿಂದ ಬಿಡ್ತಾ ಇದ್ದಾವೆ. ಇದು ಬಂದ್ಬಿಟ್ಟು ಗಜನಿಂಬೆ ಅಂತ ಅಂದ್ಬಿಟ್ಟು ಇದು ಜ್ಯೂಸ್ಗೆ ಆಗುತ್ತೆ ಮತ್ತು ಉಪ್ಪಿನಕಾಯಿಗೂ ಆಗುತ್ತೆ. ದೇವನಹಳ್ಳಿ ಚಕೋತ ಅಂತ ಅಂದ್ಬಿಟ್ಟು ಒಂದು 80 ಕಾಫಿ ಇದೆ. 80 ಕಾಫಿಯಲ್ಲಿ ಮೊದಲು ನಾವು ಚಿಕ್ಕದ ಮಾಡ್ದೆ ಒಂದು 10-20 ಹಾಕೊಂಡು ಮನೆ ಬಳಕೆ ಮಾಡ್ಕೊಂಡು ಈಗ ಮಾರಾಟ ಮಾಡೋವರೆಗೂ ಮಾಡಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಹತ್ರ ಅರಬಿಕಾ ಇದೆ ಮತ್ತು ರೋಬಸ್ಟ್ ಇದೆ. ನಾನು ಬರೀ ತುಪ್ಪ ತೆಗೆಯೋದು ಅದಕ್ಕೋಸ್ಕರವಾಗಿ ಜೇನು ಸಾಕಬೇಕು ಅಂತ ಏನು ಇದು ಮಾಡಲಿಲ್ಲ. ನಮ್ಮ ತೋಟದಲ್ಲಿ ಒಂದು ಇಳುವರಿಗೋಸ್ಕರ, ಒಂದು ಪರಾಗಸ್ಪರ್ಶಕ್ಕೋಸ್ಕರ ಸಾಕಾಣಿಕೆ ಮಾಡ್ತಾಯಿದ್ದೀನಿ. ತೆಂಗಲ್ಲಿಗೇನು ನಾವು ಅವಾಗ ತೆಗಿತಾ ಇದ್ದು ಅದಕ್ಕಿಂತ ಈಗ ನಮಗೆ ಮುಂಚೆ ಬೀಳ್ತಾ ಇದ್ವಲ್ಲ, ಅದಕ್ಕಿಂತ ಒಂದು 150-200 ಕಾಯಿ ಜಾಸ್ತಿ ಬೀಳ್ತಾಯಿದೆ ನಮ್ಮ ತೋಟದಲ್ಲಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಾವು ಹಣ್ಣಿನ ಗಿಡಗಳೆಲ್ಲನೂ ಹಾಕಿದ್ದೀವಲ್ಲ, ಎಲ್ಲದರಲ್ಲೂ ಅಷ್ಟೇ. ಒಂದು ಏನು ನಾವು ಮಾಡ್ತಾ ಇದ್ದೋ ಅದರಲ್ಲಿ 100 ದಷ್ಟು ಆದಾಯ ಬರ್ತಾಯಿದೆ, ಇನ್ನೊಂದು 10% ಅಷ್ಟು ಜಾಸ್ತಿ ಇಳುವರಿ ನನಗೆ ಬರ್ತಾಯಿದೆ. ಇದು ಹೈನುಗಾರಿಕೆಗೆ ಯಾಕೆಂತಂದರೆ ಮೇವನ್ನ ಸಪ್ಲೈ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇದಿರೋದ್ರಿಂದ ಯಾವ ಟೈಮಲ್ಲಿ ಒಂದು ಕರೆಕ್ಟಾಗಿ ಒಂದು 35 ದಿವಸ 40 ದಿವಸಕ್ಕೆ ಮೇವು ರೆಡಿ ಆಲ್ರೆಡಿ ಇದಾಗುತ್ತೆ. ಇದನ್ನು ಇದೊಂದು ತುಂಡಿಗೆ ಏಕ ಇದು ಮಾಡಿದ್ವಿ. ಇದರಲ್ಲಿ ನಾವು ಒಂದು 5 ವೆರೈಟಿನ ಮೇವನ್ನು ಬೆಳೀತಾ ಇದ್ದೀನಿ ಸರ್. ಇದು ನೇಪಿಯರ್ನ ಸಮೃದ್ಧಿ ನೇಪಿಯರ್ ಇದೆ, ಸೂಪರ್ ನೇಪಿಯರ್ ಇದೆ, ಇನ್ನೊಂದು ನಮ್ಮದು ಲೋಕಲ್ ಕಡ್ಡಿ ವೆರೈಟಿ ಇದೆ, ಇನ್ನೊಂದು ಒಂಥರ ಕೆಂಪು ಥರ ಬರುತ್ತೆ ಸರ್, ಅದೊಂದಿದೆ. ಮತ್ತು ಮಂಡ್ಯ VC ಫಾರ್ಮಲ್ ಅಂತಂದು ಹಾಕಿದ್ದೆ. ಅದು ಒಟ್ಟು 5 ವೆರೈಟಿ ಕಡ್ಡಿನೂ ಹಾಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ನಮ್ಮದು ಏನು ಜೋಳ, ಇದು ತೆನೆ ಜೋಳ ಅಂತ ಹೇಳ್ತೀವಿ. ಆ ತೆನೆ ಜೋಳನ ಹಾಕೊಂಡಿದ್ವಿ. ಯಾಕೆಂತಂದರೆ ಹೈನುಗಾರಿಕೆ ಮೇಲೆ ಮೇವು ಬೇಕೇ ಬೇಕು. ಇನ್ನು ಕೋಳಿಗಳಿದ್ದಾವೆ, ಕೋಳಿಗಳಿಗೆ ತೆನೆ ಬೇಕು. ಆ ಸೈಲೇಜ್ ಮಾಡೋಕ್ಕೂ ಮೇವಿಗೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹಾಕೊಂಡಿದ್ದೀನಿ. ಇದೊಂದು 20 ಕ್ವಿಂಟಲ್ ಹಾಕಿದ್ದೀವಿ. ಇದನ್ನು ಏನು ಮಾಡಿದ್ದೀವಿ ಅಂದರೆ ನಾನು ಹನಿ ನೀರಾವರಿ ಮಾಡ್ಕೊಂಡಿದ್ದೀನಿ. ಯಾಕೆಂತಂದರೆ ನೀರಿಂದೊಂದು ಪ್ರಭಾವ ಇದಾದಾಗ, ನೀರಿಂದೊಂದು ಇಲ್ಲದಂಥ ಸಂದರ್ಭದಲ್ಲಿ ಇದು ಇನ್ನು ಯಾಕೆಂತಂದರೆ ಬರೀ ಡ್ರಿಪ್ ಆನ್ ಮಾಡಿದ್ರೆ ಸಾಕು, ಎಲ್ಲ ಒಂದು ಇದೊಂದು ತುಂಡು ಏಕ ನೆಂದೋಗುತ್ತೆ. ನಾವೊಂದು ನಮ್ಮ ಕೃಷಿಗೆ, ನಮ್ಮ ಜಮೀನಿಗೆ ಒಂದು ಉಳುಮೆಗೋಸ್ಕರ ಒಂದು ಟ್ರ್ಯಾಕ್ಟ್ರ್ ತಗೊಂಡಿದ್ದೀನಿ. ಏನೊಂದು ನಮ್ಮ ಸಮಗ್ರ ಕೃಷಿಲಿ ಇದು ಒಂದು ಏಕೆಂತಂದರೆ ಎಲ್ಲ ಲೇಬರ್ದು ಹಿಂಸೆ ಇರೋದ್ರಿಂದ ಉಳುಮೆ ಇರ್ಬೋದು, ತೆಂಗು ರೇಷ್ಮೆಗೆ ಎಲ್ಲದಕ್ಕೂ ಒಂದು ಸೊಪ್ಪಿರೋಕ್ಕೆ ಎಲ್ಲದಕ್ಕೂ ಅನುಕೂಲಕ್ಕೋಸ್ಕರವಾಗಿ ಟ್ರ್ಯಾಕ್ಟ್ರ್ ತಗೊಂಡಿದ್ದೀನಿ. ಇದು ನಾವು ಚಾಪ್ ಕಟ್ಟರಲ್ಲಿ ಮೇವನ್ನ ಏನು ಮಾಡ್ಕೊತೀನಿ, ಕಟ್ ಮಾಡಿಬಿಟ್ಟು ಸೈಲೇಜ್ಗೆ ಇದು ಮಾಡ್ಕೊತೀನಿ. ತುಂಬ ಇದು ಮಾಡ್ಕೊಂಡು ಇದನ್ನು ನಮ್ಮ ಹಸ್ಗಳಿಗೆ ಆ ದಿನಕ್ಕೆ ಏನೋ ನೇಪಿಯರ್ ಹುಲ್ಲಿದೆ, ಅದ್ರ ಜೊತೆಗೆ ಜೋಳದ ಜೊತೆಗೆ ಇದನ್ನು ಕೂಡ ಒಂದು 5 kg ಅಷ್ಟು ಕೊಡ್ತಾಯಿದ್ವಿ. ಇದನ್ನು ಸೈಲೇಜ್ ಎರಡು ರೀತಿ ಅನುಕೂಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನಾವೇನು ಮೇವು ತುಂಬಿಟ್ಟಿರ್ತೀವಿ ಅದು ಅದೇ ಥರ ಇರುತ್ತೆ ಮೇವು, ಇನ್ನೂ ಏನು ಕ್ವಾಲಿಟಿ ಜಾಸ್ತಿ ಇರುತ್ತೆ ಹೊರತು ಇದಾಗಲ್ಲ. ನನ್ನ ಕಣ್ಣಿಗೆ ನಾವು ಕಣ್ಣಿಗೆ ಕಾಣಂಗೆ ನಮ್ಮದು ಸೈಲೇಜ್ ಮೇವು ಹಾಕಿದರೆ ನಮ್ಮ ಏನು ಹಸ್ಗಳು ಹಾಲು ಡೈಲಿಗೆ ಹಾಕ್ತಾ ಇರ್ತೀವಿ, ಇದನ್ನು ಹಾಕೋದು ಬಿಟ್ಟರೆ 4 ಲೀಟ್ರ್ ಹಾಲು ಕಮ್ಮಿ ಆಗುತ್ತೆ 4 ಹಸುಗಳಿಂದ. ಇದನ್ನು ಹಾಕಿದ್ರೆ 4 ಲೀಟ್ರ್ ಹಾಲು ಜಾಸ್ತಿ ಕೊಡುತ್ತೆ. ಮತ್ತು ಫ್ಯಾಟೇ ಇರ್ಬೋದು, ಮತ್ತು ಹಸುಗಳ ಆರೋಗ್ಯ ಇರ್ಬೋದು, ಎಲ್ಲ ಒಂದೇ ಒಂದು ಇದರಲ್ಲಿರುತ್ತೆ. ಇನ್ನು ನಾವು ಎಲ್ಲಾರು ಒಂದು ಹೋಗ್ಬೋದು ಬರ್ಬೋದು, ಏನಾದ್ರು ನಮಗೆ ಕೆಲಸದ ಒತ್ತಡ ಅಂತಂದರೆ ಸೈಲೇಜ್ ಮೇವನ್ನು ಜಾಸ್ತಿ ಯೂಸ್ ಮಾಡಿದರೆ ಅವಾಗ ಒಂದು 2 ದಿನ 3 ದಿನ ಕೆಲಸ ಫ್ರೀ ಆಗುತ್ತೆ. ರೇಷ್ಮೆ ಒಳಗಿದ್ದಾಗ ನಾವೇನು ಮಾಡ್ಬಿಡ್ತೀವಿ ಅಂದರೆ 2 ಬ್ಯಾಗನ್ನು ಒಂದು 6 ಟನ್ನ ಸೈಲೇಜ್ ಮಾಡಿ ಇಟ್ಕೊತೀನಿ. ಬೆಳೆ ಮುಗಿಯೋ ಗಂಟ ಅದನ್ನೇ ರನ್ನಿಂಗಲ್ಲಿ ನಾನು ಹಾಕ್ತಾ ಇರ್ತೀನಿ. ನೋಡ್ತಾ ಇರ್ಬೋದು ನಮ್ಮದು ಹೈನುಗಾರಿಕೆಯಲ್ಲಿ 4 ಹಸು ಆಲ್ರೆಡಿ ಹಾಲು ಕೊಡ್ತಿದ್ದಾವೆ, ಇನ್ನು 4 ಚಿಕ್ಕ ಕರುಗಳಿದ್ದಾವೆ. ನಾವೇನು ಮಾಡ್ತಿದ್ದೀವಿ ಅಂತಂದರೆ ಸುಮಾರು ಒಂದು 20 ವರ್ಷದಿಂದ ಹಸುಗಳನ್ನ ಸಾಕಾಣಿಕೆ ಮಾಡ್ತಾ ಬಂದು ಇದರಲ್ಲೇ ಕೃಷಿಲಿ ನಾನು ಒಬ್ಬ ಮಾಡ್ತಾಯಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ತಂದೆ ತಾಯಿ ಕೈ ಜೋಡಿಸ್ತಾರೆ. ಯಾಕೆಂತಂದರೆ ಅವರಿಬ್ಬರು ನನಗೆ ಆಧಾರ ಸ್ತಂಭ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ಇವಾಗ ಆಲ್ರೆಡಿ ಗಬಾಗಿ 5 ತಿಂಗಳಾಗಿದ್ದಾವೆ. ಈಗ ಒಂದೊಂದು 5.5-6 ಲೀಟ್ರ್ ಹಾಲು ಕೊಡ್ತಿದ್ದಾವೆ ಇವಾಗ. ಈಗ ಹಾಲಿನ ಏನೇನು ಒಂದು 2 ತಿಂಗಳು ಹಾಲು ನಿಲ್ಲಿಸ್ಬೇಕು ಇವನ್ನ. ನಮ್ಮ ತಾಯಿ ಹಾಲು ಕರ್ಕೊಟ್ರು ಕೂಡ ನಮ್ಮ ತಂದೆ ಅವಕ್ಕೆಲ್ಲ ಮೇವು ಹಾಕೋದು, ಇದು ಮಾಡೋದೆಲ್ಲ ಅವ್ರು ಮೇಂಟೈನ್ ಮಾಡ್ತಾರೆ. ಇನ್ನು ನಾನು ಹಾಲು ಹಾಕೋದು ಮತ್ತು ಇದನ್ನೆಲ್ಲ ನಾವು ಒಟ್ಟು 3 ಜನನೂ ಸೇರಿ ಆ ಕೆಲಸ ಮಾಡ್ಕೋತೀವಿ.
ಅಜೋಲ ಅನ್ನೋದು ಕೂಡ ನಾವೊಂದು ಹೈನುಗಾರಿಕೆ ತರಬೇತಿಗೆ ಹೋದಾಗ ಇದನ್ನೊಂದು ಇದು ಮಾಡಿದ್ರು. ಬೆಳಿಗ್ಗೆ ಒಂದಿಡಿ, ಸಂಜೆ ಒಂದಿಡಿ ತಿಂಡಿ ಜೊತೆನೆ ಹಾಕಿ ತೊಳೆದ್ಬಿಟ್ಟು ನೀರಲ್ಲಿ ಚೆನ್ನಾಗಿ ಇದನ್ನು ನಾವು ಹಸುಗಳು ಬಳಸ್ತಾ ಇರೋದ್ರಿಂದ ಫ್ಯಾಟು ಮತ್ತು ಒಂದು ಹಸುನಲ್ಲಿ ಒಂದು ಅರ್ಧ ಲೀಟ್ರು ಮುಕ್ಕಾಲು ಲೀಟ್ರ್ ಹಾಲು ಎಕ್ಸಸ್ ಆಗಿ ಬರ್ತಾಯಿದೆ. ಮತ್ತು ನಮ್ಮ ಕೋಳಿಗೂ ಕೂಡ ಮೇಕೆಗೂ ಕೂಡ ಯೂಸ್ ಮಾಡ್ತಾ ಇದ್ದೀವಿ. ಕೋಳಿಗಳು ಕೂಡ ತುಂಬ ಚೆನ್ನಾಗಿ ಇದಾಗ್ತದೆ ಸರ್. ಒಂದು ಸ್ವಲ್ಪ ಇಳುವರಿ ತೂಕ ಜಾಸ್ತಿ ಇದೆ, ಬರ್ತಾ ಇದ್ದಾವೆ. ಮತ್ತು ಮೊಟ್ಟೆ ಎಲ್ಲ ಚೆನ್ನಾಗಿ ಇದನ್ನೇನಾದ್ರು ನಾವು ಪ್ರಯತ್ನ ಮಾಡಿ ನೋಡಿದ್ದೀವಿ. ಯಾಕೆಂದರೆ ಬಳಸ್ತಾ ಹೋದರೆ ಅಷ್ಟು ಇದು ಬರಲ್ಲ. ಇದು ಏನು ಕೋಳಿಗೆ ಬಳಸೋದ್ರಿಂದ ಅನುಕೂಲ ಆಗ್ತದೆ. ಮೇಕೆ ಸಾಕಾಣಿಕೆ ಇದೆ. 4 ಇದ್ದು 2 ಕೊಟ್ಟಿದ್ದೀನಿ, ಇವಾಗ ಇವು 2 ಇಟ್ಕೊಂಡಿದ್ದೀನಿ, ಇನ್ನೆರಡು ತರಬೇಕು. ಈಗ ಇದು ಏನು ಅಂತಂತಂದರೆ ನಾವು ಈಗ ಒಂದು 9,000 ರೂಪಾಯಿ ಕೊಟ್ಟು 2 ತಂದಲ್ಲ, ಒಂದು 2 ತಿಂಗಳು 2.5 ತಿಂಗಳಾಯಿತು ತಂದು. ಒಂದು ವರ್ಷ ಸಾಕಿದ್ರಿಂದ 48,000 50,000ಕ್ಕೆ ಮಾರ್ತೀವಿ ಅನ್ನೋದೊಂದು ಟಾರ್ಗೆಟ್ ಇದೆ. ಈಗ 2 ಕೊಟ್ಟಿದ್ದೀನಿ ಆಲ್ರೆಡಿ 46,500ಕ್ಕೆ. ನಮ್ಮ ತೋಟದಲ್ಲಿ ಏನೋ ಒಂದು ಎಷ್ಟು ಇದು ಬರುತ್ತೆ ಕೃಷಿ ತ್ಯಾಜ್ಯ ವಸ್ತುಗಳ ಗೊಬ್ಬರ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಎರೆಹುಳು ತೊಟ್ಟಿ ಮಾಡ್ಕೊಂಡಿದ್ದೆ ಚಿಕ್ಕದಾಗಿ. ಟ್ರೈನಿಂಗ್ ಒಂದು ಕಾಲಲ್ಲಿ KVK ಏನೇನು ಮಾಡಿದ್ದಾರೆ ನೋಡ್ಕೊಂಡು ನಾವು ಈ ಥರ ಬೆಳಿಬೇಕು ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ವೇಸ್ಟ್ ಏನೇನು ಬರುತ್ತೆ ಅದನ್ನೆಲ್ಲ ಅದಕ್ಕೆ ತುಂಬಿ ಎರೆಹುಳನ್ನು ಕೂಡ ಮಾರಾಟ ಮಾಡ್ತಾ ಇದ್ದೀನಿ. ನಮ್ಮ ತೋಟ ಗೊಬ್ಬರಕ್ಕೂ ಕೂಡ ಯೂಸ್ ಮಾಡ್ಕೊತಾ ಇದ್ದೀನಿ ಸರ್ ನಾನು. ಮತ್ತು ಎರೆಹುಳನ್ನು ಕೂಡ ನಾವು ಒಂದು ಕೆಜಿ 400 ರೂಪಾಯಿ ಮಾರಾಟನೂ ಕೂಡ ಮಾಡ್ತಾ ಇದ್ದೀನಿ. ಎರೆಹುಳು ಜೊತೆಗೆ ಮತ್ತು ಜೀವಾಮೃತನೂ ಕೂಡ ತೆಂಗಿಗೆಲ್ಲ ಕೊಟ್ಟು ಒಂದು 4 ಬ್ಯಾಚ್ ಮಾಡ್ಕೊಂಡು 4 ಡ್ರಮ್ ಇಟ್ಕೊಂಡಿದ್ದೀನಿ. ಒಂದು 20ರಿಂದ 25 ಬ್ಯಾಚ್ ಅಷ್ಟು ನಾನು ಜೀವಾಮೃತನ ತಯಾರು ಮಾಡ್ಕೊಂಡು ಒಂದು ತೆಂಗಿನ ಮರಕ್ಕೆ 10 ಲೀಟ್ರಷ್ಟು ಇದು ಮಾಡ್ತಾಯಿದ್ದೀನಿ. 3 ತಿಂಗಳಿಗೆ ಒಂದು ಸಲ ಕೊಡ್ತಾಯಿದ್ದೀನಿ. ಮತ್ತು ಇದನ್ನು ನಮಗೆ ಗೊತ್ತಿರಲಿಲ್ಲ, ಕೃಷಿ ವಿಜ್ಞಾನ ಕೇಂದ್ರದ ನೈಸರ್ಗಿಕ ಕೃಷಿದು ತರಬೇತಿ ಕಾರ್ಯಕ್ರಮದ ಹೋದಾಗ ಅಲ್ಲಿ ಒಂದು ತರಬೇತಿ ತಗೊಂಡು ಈ ಒಂದು ಇದನ್ನು ಕೊಟ್ಟರು. ಮತ್ತು ನಾವು ಇದನ್ನು ಅಲ್ಲಿಂದ ನಾನು ಕಂಟಿನ್ಯೂ ಮಾಡ್ಕೊಂಡು 4 ಡ್ರಮ್ಮಲ್ಲಿ ಇದು ಮಾಡ್ತಾಯಿದ್ದೀನಿ. ಒಂದು 50 ಕನಕಾಂಬರ ಗಿಡ, ಯಾಕೆಂತ ನಮಗೆ ಒಂದು ದಿನನೇ ನಮ್ಮಲ್ಲಿ ನಾವು ನೋಡ್ತಾ ಹೋಗ್ಬೋದು ನೀವು, ದಿನದ ಆದಾಯನೂ ಇದೆ ನನ್ನ ಹತ್ರ, ತಿಂಗಳ ಆದಾಯನೂ ಇದೆ, ವರ್ಷದ ಆದಾಯನೂ ಇದೆ. ಹಾಗಂತಂದ್ರೆ ಏನು ಅಂತ ಕೇಳ್ಬೋದು, ದಿನದ ಆದಾಯ ಏನು ಮಾಡ್ತಾರೆ ಅಂತ ಅನ್ಕೋಬೋದು. ದಿನದಲ್ಲಿ ಇಲ್ಲಿ ಮನೆ ಸುತ್ತ ನೋಡಿದ್ರಲ್ಲ, ಹೂವಿನ ಗಿಡ, ಒಂದು ಕನಕಾಂಬರ ಗಿಡ, ಒಂದು 50 ಹೂವಿನ ಗುಣಿ ಹಾಕೊಂಡಿದ್ದೀನಿ. ಇದನ್ನು ಬಿಡಿಸ್ಬಿಟ್ಟು ನಮ್ಮಮ್ಮ ಕಟ್ಕೊಡ್ತಾರೆ, ಚಂದ್ರಪಣ್ಣ ತಗೊಂಡು ಮಾರಾಟ ಮಾಡ್ತಿದ್ದೀನಿ. 70 ರೂಪಾಯಿ 80 ರೂಪಾಯಿ ಸೀಸನ್ ಇದ್ದಂಗೆ ರೇಟಲ್ಲಿ ಅದನ್ನು ಹೂನು ಮಾರಾಟ ಮಾಡ್ತೀನಿ. ಬಾ, ಈಗ ಒಂದು 50 ಕೋಳಿ ಇದಾವೆ. ಈಗ ಕಡಕ್ನಾಥ್ ಕೋಳಿ ಇದೆ, ಗಿರಿರಾಜ್ ಕೋಳಿ ಇದೆ, ಮತ್ತು ಸ್ವರ್ಣಧಾರ ಕೋಳಿ ಇದೆ, ಟರ್ಕಿ ಕೋಳಿ ಇದೆ. ಇನ್ನು ಮತ್ತೆ ನಮ್ಮ ನಾಟಿ ಕ್ರಾಸ್ ಅಂದರೆ ಗಿರಿರಾಜ್ ಮಟ್ಟ ನಮ್ಮ ಕೋಳಿ ಕೂರ್ಸ್ ಮರು ಮಾಡಿಸಿದಂಥ ನಾಟಿ ಕೋಳಿಗಳು ಕೂಡ ಇದ್ದಾವೆ. ನಾವೇ ಬೆಳೆದಿರೋಂಥದ್ದು ಒಂದು ಅಳ್ಜೋಳ ನುಚ್ಚಿದೆ, ಹಾಕ್ತೀವಿ. ಇದು ಮಿಲ್ಲಲ್ಲಿ ವೇಸ್ಟ್ ರಾಗಿ ಅಂದರೆ ಮಾಡಿದಂಥದ್ದು ವೇಸ್ಟ್ ರಾಗಿ ಬರುತ್ತಲ್ಲ, ಚೀಕ್ಲು ರಾಗಿ ಅಂತ ಹೇಳ್ತೀವಿ, ಅದನ್ನು ಆ ರಾಗಿನ ಕಮ್ಮಿ ರೇಟಲ್ಲಿ ಕೊಡ್ತಾರೆ. ಅದನ್ನು ಕೋಳಿ ತಂದು ಹಾಕ್ತೀವಿ. ಮತ್ತು ಅಳ್ಜೋಳ ನುಚ್ಚು ಕೂಡ ಹಾಕ್ತೀನಿ. ಆ ಕೋಳಿ ಸರ್ 500 ರೂಪಾಯಿ ಕೆಜಿ ಇಲ್ಲೇ ಕೊಡ್ತಾ ಇದ್ದೀವಿ. ಇನ್ನು ಮೊಟ್ಟೆನ 15 ರೂಪಾಯಲ್ಲಿ ಮೊಟ್ಟೆ ಮಾರಾಟ ಮಾಡ್ತಾಯಿದ್ದೀವಿ. ದಿನನಿತ್ಯ ಮೊಟ್ಟೆಗಳನ್ನ ಮಾರಾಟ ಮಾಡ್ತೀನಿ. ಇಲ್ಲೇ ಬಂದು ತಗೊಂಡೋಗ್ತಾರೆ. ಜಾಸ್ತಿ ಏನಾದ್ರು ಬರಲಿಲ್ಲ ಅನ್ನೋ ಸಂದರ್ಭದಲ್ಲಿ ಸಂತೆಗೆ ತಗೊಂಡೋಗಿ ಕೊಡೋಂಥದ್ದೊಂದನ್ನು ಮಾಡಿದ್ದೀನಿ. ನಮ್ಮನ್ನು ಗುರುತಿಸಿ ಒಂದು 2012-13ನೇ ಸಾಲಿನ ನನಗೆ ತಾಲೂಕು ಮಟ್ಟದ ಯುವ ರೈತ ಪ್ರಶಸ್ತಿಯನ್ನು ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನೀಡಿದರು. ಜಿಲ್ಲಾ ಮಟ್ಟದ ಪ್ರಗತಿಶೀಲ ರೈತ ಪ್ರಶಸ್ತಿ, ರಾಜ್ಯ ಮಟ್ಟದ ಪ್ರಶಸ್ತಿನೂ ಕೂಡ 2 ಬಾರಿ ನಾನು ಅಂತಾರಾಷ್ಟ್ರೀಯ ಕೃಷಿ ಮೇಳದಲ್ಲಿ ಪ್ರಶಸ್ತಿನ ತಗೊಂಡಿದ್ದೀನಿ. ಅದೇ ರೀತಿಯೇ ಕೂಡ ನನಗೆ ಹಲವಾರು ಸಂಘ ಸಂಸ್ಥೆಯಲ್ಲೂ ಕೂಡ ಪ್ರಶಸ್ತಿಗಳಿರ್ಬೋದು, ಸನ್ಮಾನ ಕಾರ್ಯಕ್ರಮ ಇರ್ಬೋದು ಕೊಟ್ಟಿದ್ದಾರೆ. ಮತ್ತು ಕೃಷಿ ಇಲಾಖೆಯಿಂದನೂ ಕೂಡ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಬಂದಿದೆ, ರಾಗಿ ಬೆಳೆ ಪ್ರಶಸ್ತಿ ಬಂದಿದೆ, ಹಲವಾರು ಪ್ರಶಸ್ತಿಗಳನ್ನು ಕೂಡ ನಾನು ಪಡ್ಕೊಂಡಿದ್ದೀನಿ. ಖುಷಿಯಾದ ವಿಚಾರ ಅಂತಂದರೆ ರೈತನಿಗೂ ಕೂಡ ಒಂದು ಗೌರವ ಡಾಕ್ಟರೇಟ್ ಸಿಕ್ಕಿದೆ ಅಂತಂದರೆ ತುಂಬ ಸಂತೋಷ ಪಡೋಂಥ ಒಂದು ವಿಚಾರ. ನನ್ನೊಂದು ಈ ಒಂದೆಲ್ಲ ಒಂದು ಕೃಷಿಯನ್ನು ಗುರುತಿಸಿ ನನಗೂ ಕೂಡ ಒಂದು ಏಷ್ಯಾ ಸಂಸ್ಥೆಯಿಂದ ಕೂಡ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಟ್ಟು ನೀಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.